ಒಪ್ಪಲಾರದಂಥ ಒಂದು ಘಟನೆ ಇವತ್ತು ನಡೆದು ಹೋಗಿದೆ. ಇವತ್ತು ಪತ್ರಿಕೆಯೊಳಗೆ, ಸಮೂಹ ಮಾಧ್ಯಮದ ಅನೇಕ ವಿಧದಿಂದ ಕೂಡಲ ಸಂಗಮದ ಪೀಠದ ಒಂದು ಮಠದ ಇದಕ್ಕೆ ಕಂಪ್ಲೀಟ್ ಕೀಲಿ ಹಾಕುವಂಥ ಕೆಲಸ, ಅದನ್ನು ಸಂಪೂರ್ಣ ಕಬ್ಬಿಣದ ಸರಳಿಗಳಿಂದ ಅಲ್ಲಿ ಯಾರೂ ಪ್ರವೇಶ ಮಾಡಲಾರ್ದಂಗೆ ಮಾಡಿದಂಥ ಘಟನೆ ಕೆಲವು ನಾಯಕರು ಕೂಡಿ ಮಾಡಿದ್ದಾರೆ ಅನ್ನುವಂಥ ಸಂಗತಿಯನ್ನು ಕೇಳಿ ಈ ಸಮಾಜದ ಪರಿಸ್ಥಿತಿ ನಮ್ಮದು ಇಲ್ಲಿಗೆ ಬಂತಲ್ಲಪ್ಪ ಅನ್ನುವಂಥ ನೋವು ನಮ್ಮಂಥ ಹಿರಿಯರಿಗೆ ಉಂಟಾಗಿದೆ. ಎರಡು ಸಾವಿರದ ಎರಡಲ್ಲಿ ಎಂಟು ಎರಡು ಸಾವಿರದ ಎಂಟರೊಳಗೆ ಈ ದೇಶದೊಳಗೆ ಮೊಟ್ಟ ಮೊದಲನೇ ಸಲ ಪಂಚಮಸಾಲಿ ಸಮಾಜ ಜನ ಎಲ್ಲ ಒಂದಾಗಿ ಅನೇಕ ಜನ ಗುರು ಹಿರಿಯರು ಪೂಜ್ಯರು ಕೂಡಿಕೊಂಡು ಇವತ್ತಿನ ಶ್ರೀಗಳನ್ನು ಪಪ್ರಥಮ ಜಗದ್ಗುರುಗಳಂತ ಅವ್ರನ್ನ ಪ್ರತಿಷ್ಠಾಪನೆ ಕೂಡಲ ಸಂಗಮದೊಳಗೆ ಮಾಡಿದರು. ಆ ಅವರು ಕೂಡಲ ಸಂಗಮದೊಳಗೆ ಸ್ವಾಮೀಜಿ ಆದ ನಂತರ ಸುಮಾರು ಎಂಟತ್ತು ವರ್ಷದವರೆಗೂ ಅವರ ಕೂಡಲ ಸಂಗಮ ಪ್ರಾಧಿಕಾರದ ಒಂದು ರೂಮಿನೊಳಗಿದ್ದುಕೊಂಡು ಇಡೀ ರಾಜ್ಯವನ್ನು ಅಲ್ಲದೆ ಇಡೀ ರಾಷ್ಟ್ರದ ಅನೇಕ ಮೂಲೆ ಮೂಲೆಗೂ ಈ ಪಂಚಮಸಾಲಿ ಸಮಾಜದ ಸಂಘಟನೆ ಅಂತ ಮಾಡಿದ ಏಕಮೇವ ವ್ಯಕ್ತಿ ಯಾರಾದರೂ ಇದ್ದರೆ ಪಂಚಮಸಾಲಿ ಸಮಾಜದ ನಮ್ಮ ಗುರುಗಳು. ಅಂಥ ಗುರುಗಳಿಗೆ ಅಂಥೇಳಿ ಒಂದು ಮಠ ಸ್ಥಾಪಿಸಲಿಕ್ಕೆ ಪ್ರಯತ್ನ ಎಲ್ಲರೂ ಕೂಡಿ ಮಾಡಿ, ಎಲ್ಲರೂ ನಮ್ಮ ನಮ್ಮ ಹಂಚಿ ಕೂಡಿ ಹಾಕಿದಾಗ ಅದು ಅಲ್ಲಿಗೆ ನಿಂತು ಹೋತು. ಅವ್ರ ಜಾಗದೊಳಗೆ ಮತ್ತೊಬ್ಬರು ಯಾರೋ ಸ್ವಾಮಿಗಳಾಗಿದ್ದರೆ ಆ ಮಠವನ್ನು ಚೆನ್ನಾಗಿ ಕಟ್ಕೊಂಡು, ಯಾಕಂದ್ರೆ ನಾವು ಪಂಚಮಸಾಲಿ ಸಮಾಜ ಅಂದ್ರೆ ನಾವು ಕೆಳಮೂಲದಿಂದ ಬಂದವರು, ನಾವು ರೈತಾಕಿ ಮುಖ್ಯವಾಗಿ ನಮ್ಮಂಥ ಜನರನ್ನೆಲ್ಲ ಕೂಡಿಸಿ ಅವ್ರ ಹಣ ಕೇಳಿ ಆ ಮಠವನ್ನು ಕಟ್ಟಿ ಅತ್ಯಂತ ಭೋಗೋಪವೀತ ಜೀವನವನ್ನು ನಡೆಸಬಹುದಾಗಿತ್ತು. ಆದರೆ ಅದನ್ನು ಅವರು ಎಂದೂ ಮಾಡಲಿಲ್ಲ. ಈ ಪಂಚಮಸಾಲಿ ಸಮಾಜದ ಕಟ್ಟಕಡೆಯ ಮನುಷ್ಯರನ್ನು ಸಹಿತ ಒಗ್ಗೂಡಿಸಿಕೊಂಡು ಅವ್ರನ್ನ ಒಕ್ಕೂಟವನ್ನು ಮಾಡಿ ಅವ್ರದ್ದೊಂದು ಶಕ್ತಿ ನಿರ್ಮಾಣ ಮಾಡೋ ಸಲುವಾಗಿ ಅಖಂಡವಾದಂತಹ ಪ್ರಯತ್ನ ಅವರು ಮಾಡಿದ್ದು ಅದಕ್ಕೆ ಇತಿಹಾಸ ಸಾಕ್ಷಿ ಇದೆ. ಅದನ್ನು ನಾವು ಹೇಳುವುದರಿಂದ ಆಗೋದಿಲ್ಲ, ಅದಕ್ಕೆ ಇತಿಹಾಸವೇ ಸಾಕ್ಷಿ. ಅಂಥ ಒಬ್ಬ ಸ್ವಾಮಿಗಳ ಇವತ್ತು ಇಡೀ ವಿಶ್ವ ತುಂಬ ಒಂದು ಗಮನ ಸೆಳೆದಂಥ ಈ ಕಾಲದೊಳಗೆ ರಾಜಕೀಯ ತಿಕ್ಕಲಾಟಕ್ಕೆ ಬಿದ್ದು ರಾಜಕೀಯ ಪ್ರತಿಷ್ಠೆಯನ್ನು ಪಣವನ್ನಾಗಿ ಮಾಡಿಕೊಂಡು ಈ ಸ್ವಾಮಿಗಳು ಯಾರ್ದೋ ಪ್ರಚಾರ ಮಾಡ್ತಾರೋ ಅನ್ನುವಂಥ ಒಂದು ತಪ್ಪ ಭಾವನೆಯಿಂದ ಇವತ್ತು ಕೆಲವು ಜನ ಕೂಡಿ ಅದನ್ನು ಕೀಲಿ ಹಾಕಿದ್ದಾರೆ ಅನ್ನುವಂಥ ಸಂಗತಿ ಈ ಸಮಾಜ ಎಂದೂ ಒಪ್ಪುವುದಿಲ್ಲ. ಇವತ್ತು ಅನೇಕ ಜನ ಬೆಂಗಳೂರಿನಿಂದ I T industry ಒಳಗಿರುವಂಥ ನನ್ನ ಮಿತ್ರರು ಸಹಿತ ಮೆಸೇಜ್ ಮಾಡಿ ಮಾಡಿ ಕೇಳಿಕತ್ತಾರೆ, what is this development, unfortunate for the Samaj. ಇಂಥ ಶಬ್ದಗಳನ್ನು ಅಂಥ ಹೈಲಿ ಇಂಟೆಲೆಕ್ಚುವಲ್ ಪೀಪಲ್ಗೆ ಸಹಿತ ಅವರು ಮಾಡುವಂಥ ಸೇವಾ ಗೊತ್ತದ. ನಾವು ಭಾಳ ಸ್ಪಷ್ಟವಾಗಿ ಒಂದು ಮಾತು ಹೇಳಕ್ಕೆ ಬಯಸ್ತಾ, ರಾಜಕೀಯದಿಂದ ಒಬ್ಬ ಸ್ವಾಮಿ ಮೇಲೆ ಬರುವುದಿಲ್ಲ. ಅವರ ವೈಯಕ್ತಿಕ ಒಂದು ದಿಕ್ಕು ನೆಲೆ ವೈಯಕ್ತಿಕವಾದಂಥ ಅವರು ಅಡಾಪ್ಟ್ ಮಾಡಿಕೊಡದಂಥ ತಾತ್ವಿಕ ಹಿನ್ನೆಲೆಯಿಂದ ಒಬ್ಬ ಸ್ವಾಮೀಜಿ ತನ್ನ ತಾನನ್ನು ತನ್ನನ್ನು ಪ್ರತಿಷ್ಠಾಪನೆಗೊಳಿಸ್ತಾನೆ, ತನ್ನ ಜೊತೆಗೆ ಇಡೀ ಸಮಾಜವನ್ನು ಕಟ್ತಾನೆ. ಅಂಥ ಒಂದು ಕೆಲಸ ಮಾಡಿದ್ದು ಇವತ್ತು ಜನರ ಸಮ್ಮುಖದೊಳಗೆ ಅಗದಿ complete it has been proved to the hilt. ಅದನ್ನು ಯಾರೋ ನಾನಾಗಲಿ ಮತ್ತಾರಾಗಲಿ ಹೇಳೋ ಅವಶ್ಯಕತೆ ಇಲ್ಲ, ಅದನ್ನು ಜಗತ್ತೇ ಒಪ್ಪಿಕೊಳ್ಳುವಂಥದ್ದು. ತಮ್ಮ ತಮ್ಮೊಳಗೆ ಡಿಫರೆನ್ಸಸ್ ಬಂದಿದ್ದರೆ ಸಮಾಜದ ಪ್ರಮುಖರನ್ನೆಲ್ಲ ಕೂಡಿಸಿ ಚರ್ಚೆ ಮಾಡಿ ಒಂದು ನಿರ್ಣಯ ತೊಗೋಬೋದಾಗಿತ್ತು. ತಪ್ಪು ಏನಾದರೂ ಆಗಿದ್ದರೆ ನಮ್ಮ ನಮ್ಮೊಳಗೆ ನಾವು ಅದನ್ನು ಸುಧಾರಿಸಿಕೊಳ್ಳುವಂಥ ಕೆಲಸ ನಾವು ಮಾಡಬೇಕಾಗಿತ್ತು. ಅದನ್ನು ಬಿಟ್ಟು ಇಡೀ ಸಮಾಜಕ್ಕೆ ಹೊಡೆತು ಬೀಳುವಂಥ ಈ ಕೆಲಸ ಏನು ಮಾಡಿದಾರೆ, ಇದನ್ನು ತಿದ್ದುಪಡಿ ಮಾಡಿಕೊಳ್ಳೋದು ಅಷ್ಟೇ ಕಠಿಣ ಐತಿ. ಅದರ ಹೊರತಾಗಿಯೂ ಇದರ ಇಫೆಕ್ಟ್ ಸಮಾಜದ ಮೇಲೆ ಇವತ್ತು ಏನಾಗ್ತೈತಿ, ಅದರ ಪಾಪದ ಹೊಣೆಗೆ ಇವತ್ತು ಏನು ಇದನ್ನು ಮಾಡಿದಾರೆ ಅವ್ರ ಮೇಲೆ ಇಡೀ ಸಮಾಜ ನಾವು ಅವ್ರ ಮೇಲೆ ಹೊಣೆ ಹೊರತು. ಮತ್ತು ಈ ಪತ್ರಿಕಾ ಪರಿಷತ್ನ ಮೂಲಕ ನಾ ಅತ್ಯಂತ ವಿನಮ್ರನಾಗಿ ಅವ್ರಿಗೆಲ್ಲರಿಗೂ ಕೇಳ್ಕೊತೀನಿ, ನೀವು ದೊಡ್ಡವರದಿರಿ, ಯಾಕಂದ್ರೆ ನಾವು ನಿಮ್ಮನ್ನ ಆರಿಸಿ ತಂದಿದ್ದೀವಿ ಅನ್ನೋದು ನೀವು ದೊಡ್ಡವರಾಗಿದ್ದೀರಿ. ಆದರೆ ಬರೇ ದೊಡ್ಡವರಾಗಿ ಕೂಡಬೇಡ್ರಿ, ಸಮಾಜದ ದೃಷ್ಟಿಯಿಂದ, ಮುಂದಿನ ಸಂತಾನದ ದೃಷ್ಟಿಯಿಂದ ಈ ಸಮಾಜವನ್ನು ಒಳ್ಳೆಯ ರೀತಿಯಿಂದ ಕಟ್ಟುವ ಸಲುವಾಗಿ ಇನ್ನೊಂದು ಸಮಾಜದವರು ನಮ್ಮನ್ನು ನೋಡಿ ನಗುವಂಥ ಪರಿಸ್ಥಿತಿ ಬರಬಾರ್ದು ಅನ್ನುವಂಥ ಹಿನ್ನೆಲೆಯೊಳಗೆ ದಯವಿಟ್ಟು ನೀವೆಲ್ಲರೂ ಕೂಡಿ ಮತ್ತೊಮ್ಮೆ ಚರಿಸಿ ನಿಮ್ಮ ನಿಮ್ಮ ರಾಜಕೀಯ ತಿಕ್ಕಲಾಟ, ನಿಮ್ಮ ವೈಯಕ್ತಿಕ ಹಿನ್ನೆಲೆಗಳನ್ನು ಬದಿಗಿಟ್ಟು ಈ ಸಮಾಜ ಕಟ್ಟುವಂಥ ಕೆಲಸ ಅವರ ನೇತೃತ್ವದಲ್ಲಿ ನೀವು ಮಾಡಬೇಕು ಅನ್ನುವಂಥ ಪ್ರಾರ್ಥನೆಯನ್ನು ಇಡೀ ಯಾರು ಅದನ್ನು ಮುಚ್ಚ ಮುಚ್ಚಾರ, ಯಾರು ಈ ಪ್ರಯತ್ನ ಮಾಡ್ಯಾರ ಅವ್ರಿಗೆಲ್ಲರಿಗೂ ನಾವು ಅತ್ಯಂತ ವಿನಮ್ರತೆಯಿಂದ Athani ಪಂಚಮಸಾಲಿ ಸಮಾಜದ ವತಿಯಿಂದ ನಾವು ಇದನ್ನು ಕೇಳ್ಕೊತೀವಿ. ಒಂದು ವೇಳೆ ಇದು ಸಾಧ್ಯವಾಗದಿದ್ದರೆ ಇದನ್ನು ಇನ್ನೊಮ್ಮೆ ಕೂಡಿಸೋದು ಬಹಳ ಕಠಿಣ. ನಾನು ಇತಿಹಾಸವನ್ನು ಮತ್ತೊಮ್ಮೆ ಸರ್ ಸ್ಮರಿಸ್ತೇನೆ. ಆದರಣೀಯ ಪೂಜನೀಯ ಹಿರಿಯರಾದಂಥ ಕಾಶಪ್ಪನವರು, ಈಗಿನ ಎಮ್ ಎಲ್ ಎ ಅವರ ತಂದೆಯವರು, ಬಹಳ ಅದ್ಭುತವಾದಂಥ ಒಂದು ಹೋರಾಟವನ್ನು, ತ್ಯಾಗವನ್ನು ಮಾಡುವ ಮೂಲಕ ಈ ಸಮಾಜವನ್ನು ಕಟ್ಟ್ಯಾರ. ಈ ಸಮಾಜವನ್ನು ಕಟ್ಟುವ ಕೆಲಸದೊಳಗೆ ತಮ್ಮ ಪ್ರಾಣವನ್ನು ಅವರು ಕೊಟ್ಟಾರ. ಅಂಥವರನ್ನು ನೆನಪಿಸಿಕೊಂಡಾದರೂ ಈ ಸಮಾಜವನ್ನು ಮರಳಿ ಪ್ರತಿಷ್ಠಾಪನೆ ಮಾಡುವಂಥದ್ದು, ಆದ ತಪ್ಪುಗಳನ್ನು ಸರಿಪಡಿಸುವ ನಿಟ್ಟಿನೊಳಗೆ ತಾವೆಲ್ಲರೂ ಯಾರ್ಯಾರು ಇದಕ್ಕೆ ಕಾರಣ ಇದ್ರೆ, ಒಬ್ಬರ ಅಂತ ನಾ ಏನು ಅನ್ನೋದಿಲ್ಲ, ಯಾರ್ಯಾರು ಇದಕ್ಕೆ ಕಾರಣ ಇದ್ರೆ ಅವ್ರು ಮಾಡಬೇಕು. ಅದರ್ವೈಸ್ ಇತಿಹಾಸ ನಿಮ್ಮನ್ನು ಎಂದೂ ಶ್ರಮಿಸುವುದಿಲ್ಲ. ಬಹಳ ಸಲ ನಾ ಹೇಳೀನಿ ಈ.